A one T V news ವೀಕ್ಷಕರಿಗೆ ಸ್ವಾಗತ. ಎರಡು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ನಿಮ್ಮಕಾಯಲಹಳ್ಳಿ ದರ್ಗಾ ಗಂಧೋತ್ಸವ. ಚಿಂತಾಮಣಿ ತಾಲೂಕಿನ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿರುವ ಹಜ್ರತ್ ಸೈಯದ್ ಜಲಾಲ್ ಖಾಕಿ ಷಾ ಮೌಲಾ ಬಾಬಾ ಅವರ ಗಂಧೋತ್ಸವ ಕಾರ್ಯಕ್ರಮ ಇದೇ ತಿಂಗಳ ಹದಿನಾಲ್ಕು ಮತ್ತು ಹದಿನೈದರ ಮಂಗಳವಾರ ಮತ್ತು ಬುಧವಾರ ಕಾರ್ಯಕ್ರಮ ನಡೆಯಲಿದೆ ಎಂದು ದರ್ಗಾ ಕಮಿಟಿಯ ಅಧ್ಯಕ್ಷ ಅಮೀರ್ ಜಾನ್ ಮತ್ತು ಕಾರ್ಯದರ್ಶಿ ದಾದಾಪೀರ್ ಅವರು ತಿಳಿಸಿದರು. ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ನೂರಾಣಿ ಗಂಧೋತ್ಸವ ಮತ್ತು ರಾತ್ರಿ ಎಂಟು ಗಂಟೆಗೆ ಗಂಧೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮದ ಪ್ರಮುಖ ಬೀದಿಗಳಿಂದ ಬಂದು ದರ್ಗಾ ಹತ್ತಿರ ಬಂದು ಗಂಧೋತ್ಸವವನ್ನು ಆಚರಣೆ ಮಾಡಲಾಗುವುದು ಎಂದರು. ಖವಾಲಿ ಕಾರ್ಯಕ್ರಮವನ್ನು ಮೀರಟ್ನ ಅಮಿಲ್ ಆರಿಫ್ ಮತ್ತು ಇದೇ ರಾಜ್ಯದ ರಖೀಬ್ ನಿಜಾಮಿ ಅವರು ಖವಾಲಿ ಕಾರ್ಯಕ್ರಮಕ್ಕೆ ಬರುತ್ತಿದ್ದಾರೆ ಎಂದರು. ಇಲ್ಲಿಗೆ ಬರುವ ಭಕ್ತರು ಎಲ್ಲರೂ ದಯವಿಟ್ಟು ಕೆರೆ ಕುಂಟೆಗಳ ಹತ್ರ ಹೋಗಬಾರದು. ಬರುವ ಭಕ್ತರು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತಗೊಂಡು ಬರಬೇಕು. ನಂತರ ಕಡ್ಡಾಯವಾಗಿ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸಬಾರದು. ನಿಮ್ಮ ನಿಮ್ಮ ಲಗೇಜಿನ ಜವಾಬ್ದಾರಿ ನಿಮ್ಮದೇ ಇರುತ್ತೆ ಎಂದು ಹೇಳಿದರು. ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ, ನೀವು ಅಲ್ಲೇ ಪಾರ್ಕಿಂಗ್ ಮಾಡಬೇಕೆಂದರೂ ಮಾಡಬಹುದು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಮೀರ್ ಜಾನ್, ಕಾರ್ಯದರ್ಶಿ ದಾದಾಪೀರ್, ಉಪಾಧ್ಯಕ್ಷರು ಮೊಹಮ್ಮದ್ ಆಸಿಫ್, ಬಾಬಾ ಜಾನ್, ಶಬೀರ್, ವಲಿ ಜಾನ್, ಜಬ್ಬಾರ್, ಇಮ್ತಿಯಾಜ್, ಮೆಹಬೂಬ್ ಪಾಷಾ, ಸದ್ದಾಂ, ಮೌಲಾಜಿರಾವ್, ಸೋಮಶೇಖರ್ ರೆಡ್ಡಿ, ರೆಡ್ಡಪ್ಪ ಉಪಸ್ಥಿತರಿದ್ದರು.
ಮತ್ತು ಇಲ್ಲಿ ಬರುವ ಬರುವಂಥ ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೆಂದರೆ, ತಮ್ಮ ಮಕ್ಕಳಿಗಾಗಲಿ ಮತ್ತು ತಮ್ಮ ಯಾವುದೇ ಲಗೇಜ್ ಆಗಲಿ ಮತ್ತು ಯಾವುದೇ ವಸ್ತುಗಳಾಗಲಿ ತಾವೇ ಜವಾಬ್ದಾರಿ ವಹಿಸಿಕೊಂಡು ಅದಕ್ಕೆ ಏನು ಹೆಚ್ಚು ಕಮ್ಮಿ ಆದರೂ ಅದನ್ನು ನೀವೇ ಜವಾಬ್ದಾರಿ ತಗೋಬೇಕು. ಮತ್ತು ಇಲ್ಲಿ ದರ್ಗಾದಲ್ಲಿ ಯಾವುದೇ ಥರದ ಗಲಾಟೆಗಳಾಗಲಿ ಏನಾದರೂ ಗಲಾಟೆಗಳು ಮಾಡಿಕೊಂಡ್ರೆ ಪೊಲೀಸ್ ಇಲಾಖೆಯವರು ತಕ್ಷಣ ಕಠಿಣ ಕ್ರಮವನ್ನು ತಮ್ಮ ಮೇಲೆ ತೆಗೆದುಕೊಳ್ಳುತ್ತಾರೆ. ದಯವಿಟ್ಟು ಇದನ್ನು ಒಂದು ಗಮನದಲ್ಲಿ ಇಟ್ಕೋಬೇಕು. ಮೊದಲೇ ನಮ್ಮ ಪೊಲೀಸ್ ಇಲಾಖೆಯವರು ಇದನ್ನು ನಮಗೆಲ್ಲಾನು ಸೂಚನೆ ನೀಡಿರುತ್ತಾರೆ. ನಮಸ್ ಮತ್ತು ಅದೇ ರೀತಿ ನಾಳೆ ಹದಿನಾಲ್ಕನೇ ತಾರೀಕು ನೂರಾನಿ ಸಂದಲ್ಲಿರುತ್ತೆ ಮತ್ತು ನಮ್ಮ ನಶಾನ್ ಮೌಲಾಬ ಅವರ ನಶಾನ್ದು ಕಾರ್ಯಕ್ರಮ ಇರುತ್ತೆ ನಾಲ್ಕು ಗಂಟೆಗೆ, ನಾಲ್ಕರಿಂದ ಐದು ಗಂಟೆ ಒಳಗಡೆ.
ಎಷ್ಟೊತ್ತಿಗೆ?
ದಯವಿಟ್ಟು ನಮ್ಮ ಎಲ್ಲ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ ಎಲ್ಲರೂ ಬಂದು ಸಹಕರಿಸಿಕೊಂಡು ಭಾಗವಹಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಅಸ್ಸಲಾಮು ಅಲೈಕುಮ್. ನಮಸ್ಕಾರ. ನಾವಿಲ್ಲಿ ದರ್ಗಾ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾಮುಲ್ಲಾ ದರ್ಗಾದ ಆವರಣದಿಂದ ಮಾತಾಡ್ತಾ ಇರೋದು. ವಿಶೇಷ ಏನೆಂದರೆ ನಾಳೆ ನಮ್ಮ ದರ್ಗಾದ ಪ್ರತಿ ವರ್ಷವೂ ಥರ ಈ ವರ್ಷವೂ ಗಂಧೋತ್ಸವ ಹದಿನಾಲ್ಕು ನಾಳೆ ಗಂಧೋತ್ಸವ ಇರುತ್ತೆ, ಹದಿನೈದರಂದು ಖವಾಲಿ ಪ್ರೋ ಪ್ರೋಗ್ರಾಮ್ ಇರುತ್ತೆ. ನಮ್ಮ ಕವಾಲಿ ಪ್ರೋಗ್ರಾಮ್ನಲ್ಲಿ ಅಮೀಲ್ ಆರೀಫ್ ಅವರು ಬರ್ತಾ ಇದ್ದಾರೆ, ಅಮೀಲ್ ಆರೀಫ್ ಅವರೇ ಬರ್ತಾ ಬರ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲ ಇಲ್ಲಿ ನಮ್ಮ ಗ್ರಾಮಸ್ಥರಲ್ಲಿ, ಹಿಂದೂ ಮುಸ್ಲಿಂ ಗ್ರಾಮಸ್ಥರಲ್ಲಿ ಮತ್ತು ಹಿಂದೂ ಮುಸ್ಲಿಂ ಬಾಂಧವರಲ್ಲಿ, ಅತ್ ಪಕ್ಕ ಅತ್ತ ಅಕ್ಕಪಕ್ಕ ಗ್ರಾಮಗಳ ಹಿಂದೂ ಮುಸ್ಲಿಮರಲ್ಲಿ ಮನವಿ ಮಾಡಿಕೊಳ್ಳುವುದೆಂದರೆ, ಮಳೆಗಳ ಕಾರಣದಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲ ಕೆರೆಗಳು ತುಂಬಿದೆ. ಮುಖ್ಯವಾಗಿ ನಮ್ಮ ದರ್ಗಾದ ಶಫಾಗುಂಟ ಮತ್ತು ಇದು ಅದು ತುಂಬೋಗ್ಬಿಟ್ಟಿದೆ. ನೀರು ಜಾಸ್ತಿ ಇರೋದರಿಂದ ಇಲ್ಲಿ ದರ್ಗಾಗೆ ಬರುವ ಭಕ್ತಾದಿಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಯವಿಟ್ಟು ಕೆರೆಗಳ ಹತ್ರ ಹೋಗಬೇಡಿ, ತಮ್ಮ ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರು, ನಮ್ಮ ಡಿ ಎಸ್ ಪಿ ಸಾಹೇಬರು ಎಲ್ಲ ಬಂದು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ದಯ ಅದನ್ನು ಸಹಕರಿಸಿಬಿಟ್ಟು ಬರುವ ಭಕ್ತಾದಿಗಳು ಎಲ್ಲರೂ ತಮ್ಮ ಆಧಾರ್ ಕಾರ್ಡು ಎಲ್ಲವನ್ನು ಜೊತೆಯಲ್ಲಿ ತಗೊಂಡು ಬನ್ನಿ. ಮ ಇನ್ನೊಂದೇನೆಂದರೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಲಾಗಿದೆ, ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬೇಡಿ. ಇನ್ನೊಂದು ನಮ್ಮ ಮನವಿ ಮಾಡಿಕೊಳ್ಳೋದು ಏನೆಂದರೆ, ನಮ್ಮ ಇಲ್ಲಿ ಪೊಲೀಸ್ ಇಲಾಖೆಯಿಂದ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಅನ್ನದ ವ್ಯವಸ್ಥೆ ಎಲ್ಲವನ್ನು ನಮ್ಮ ಕಮಿಟಿಯಿಂದನೂ ಮಾಡಿಕೊಂಡಿರುತ್ತೇವೆ. ದಯವಿಟ್ಟು ಯಾವುದೇ ಥರದ ಅಹಿತಕರ ಘಟನೆಗಳು ನಡೆಯದಂತೆ ಮತ್ತು ಏನೇ ಮಾಡಿದ್ರೂ ಕಾನೂನು ನಿಟ್ಟಿನಲ್ಲಿ ನಮ್ಮ ದರ್ಗಾದ ಉರ್ಸನ್ನು ನೆರವೇರಿಸಿಕೊಂಡು ಹೋಗಬೇಕೆಂದು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಮತ್ತು ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಲ್ಲಿ ದಯವಿಟ್ಟು ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ನಮಸ್ಕಾರ, ನಾನು ಭಟ್ಟಳ್ಳಿ ಎ ಎಸ್ ಎ ಮಾತನಾಡ್ತೀನಿ. ಈಗ ನಮ್ಮ ಈ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ಗಂಧೋತ್ಸವದ ಪ್ರಯುಕ್ತ ಮಾನ್ಯ ಡಿ ಎಸ್ ಪಿ ಸಾಹೇಬರು ಮತ್ತು ಇನ್ಸ್ಪೆಕ್ಟರ್ ಸಾಹೇಬರು ಮತ್ತು ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಹೀಗೆ ನಾಲ್ಕು ದಿನಗಳ ಹಿಂದೆ ಒಂದು ಶಾಂತಿ ಸಭೆ ಮಾಡಿದ್ರು.
ಆ ಸಭೆಯಲ್ಲಿ ಎಲ್ಲರನ್ನೂ ಎಲ್ಲ ಗಣ್ಯರನ್ನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರನ್ನ ಕರೆಸಿ ಏನೇನು ಮಾಡಬೇಕು ಮತ್ತು ಯಾವುದೇ ರೀತಿಯ ಅನಾಹುತಗಳು ಮತ್ತು ಅಹಿತಕರ ಘಟ ಘಟನೆಗಳಾಗದಂತೆ ಅವ್ರಿಗೆ ಎಚ್ಚರಿಕೆ ನೀಡಿದ್ದಾರೆ. ಏನನ್ನ ಅಹಿತಕರ ಘಟನೆಗಳಾದರೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ ಅಂತ ಹೇಳಿದರೆ, ಮತ್ತು ಈ ಹೊರಗಡೆಯಿಂದ ಬರುವವರು ವೀಲಿಂಗ್ ಮಾಡೋದು ಮತ್ತು ಈಗ ಎಲ್ಲ ಕಡೆ ಕೆರೆಗಳು ತುಂಬಿದೆ, ಅದಕ್ಕೆ ಈಜಾಡೋಕೆ ಹೋಗೋದು ಇಂಥ ಅನಾಹುತಗಳು ದಯವಿಟ್ಟು ಮಾಡ್ಕೋಬೇಡಿ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ನಮ್ಮ ಸಾಹೇಬಗಳ ನೇತೃತ್ವದಲ್ಲಿ ಒಳ್ಳೆ ಪಾರ್ಕಿಂಗ್ ಮಾಡಿದ್ವಿ. ಎಲ್ಲ ಭಕ್ತಾದಿಗಳು ಬಂದು ಅಲ್ಲಿ ತಮ್ಮ ಈ ದರ್ಗಾನ ಇದು ಮಾಡಿ ಉರ್ಸ್ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು. ಏನಾದರೂ ಅಹಿತಕರ ಘಟನೆಗಳಾದರೆ ನಾವು ಇಲ್ಲೇ ಇರ್ತೀವಿ, ನಮ್ಮ ಘಟ್ ನಮ್ಮ ಗಮನಕ್ಕೆ ತರಬೇಕು. ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳಿಗೆ, ಅಕ್ರಮ ಚಟುವಟಿಕೆಗಳಿಗೆ ಭಾಗಿಯಾದರೆ ಕಠಿಣ ಕ್ರಮ ಜರುಗಿಸ್ತೀವಿ ಅಂತ ನಮ್ಮ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಆದ್ದರಿಂದ ಎಲ್ಲ ಭಕ್ತಾದಿಗಳಲ್ಲೂ ವಿನಂತಿ, ದಯವಿಟ್ಟು ಎಲ್ಲ ನೆಮ್ಮದಿಯಿಂದ ಬಂದು ಒಂದು ಈ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಂಡು ಹೋಗಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ.